ಮನಸ್ಸನ್ನೇ ಗೆದ್ದೋನು ನೀನು, ನೀ ನನ್ನ ಸೇರಿ ನಾನ್ ನಿನ್ನ ಸೇರಿ, ನಾವಿಬ್ರು ಕೂಡ ಕಾಲ ಬಂದೈತಿ. ಸೈಡ್ ಹಟ್ಟಿ ಸಾಲಾಜಿ, ಸೈಡ್ ಹಟ್ಟಿ ಸಾಲಾಜಿ.
ಯವ್ವ ನಿಂದು ಸೈರಟ್ ಆಗಿಲ್ಲವ್ವ.
ಹೆಂಗಾಗೈತಿ?
ಹೊಸ ಲಂಗ ತಂದೇನ್ರಿ, ಹೊಸ ಲಂಗ ತಂದೇನ್ರಿ.
ಬರೀ ಇಂಥದಯ್ಯ, ಬರೀ ಇಂಥದಯ್ಯ.
ಯಾಕವ ಗೌಡ್ರೇನು ಹೇಳಿದ್ ನಿನಗ?
ಆಗಲ್ಲ. ಏನ್ ಹೇಳಿದ್ರು?
ಹರ್ಕೊಂಡು ಬಂದಿದ್ದಿಲ್ಲ ಏನ?
ಹರ್ಕೊಂಡು ಬಂತೀನಲ್ಲ. ಕಾಯಿಪಲ್ಲೆ
ಎಷ್ಟು ಪುಟ್ಟಿ?
50 ಪುಟ್ಟಿ
50 ಪುಟ್ಟಿ. ನಡಿ ತಗೋ ಪುಟ್ಟಿಯ ತಕೋ, ಇಲ್ಲೇ ಬುಳೆಗುಡ್ ನಾಕಕ್ಕೆ ಹೋಗೋಣ.
ತಗೊಂಡು ಹೋಗಿ
ಮಾರಿ ಬಂದ್ರ ರೊಕ್ಕದಾಗ ನಿನ್ನ ಪಿಕ್ಚರ್ ತೋರಿಸ್ತೇನೆ ನಡಿ.
ಆ ಪಿಕ್ಚರ್ ಯಾವ್ದ ಪಿಕ್ಚರ್?
ಹಾ, ಮಕ್ಕೊಂಡಲ್ಲೇ ಸಿಕ್ಕೊಂಡಳ,
ಏನಂದಿ?
ಮಕ್ಕೊಂಡಲ್ಲೇ ಸಿಕ್ಕೊಂಡಳ.
ಹೆಸರು ಕೆಡಬೇಕು ನಿನ್ನಿಂದನೇ.
ಹಾ,
ಅದು ಮುಕುಂದ ಕ್ರಶ್ ಅಂದ್ರ
ಅವೇ ಅದು ಒಂದನೇ ಭಾಗ, ಇದು ಎರಡನೇ ಭಾಗ.
ಮತ್ತಿದು ಎದ್ದು ಯಾವಾಗ ಬರ್ತಾರೆ ಎಲ್ಲಾರು?
ನಿಶೆ ನಿಚ್ಚಳಗಿಂದ ಅವರ ಎದ್ದೋಕರ ಅವ್ರು.
ಬ್ಯಾಡಿದು ಬೇಡ.
ಇದು ಬೇಡ, ಇನ್ನೊಂದೈತಿ.
ಯಾವುದು?
ಸತಿ ಸಂಸಾರಗಳು 12 ತೂತುಗಳು.
ಇದಕ್ಕೆ ಬರೇ ತೂತಿಂದ ಚಿಂತಿದಕ್ಕೆ. ಯಪ್ಪ, ಅದು ಸುಖ ಸಂಸಾರಕ್ಕೆ 12 ಸೂತ್ರಗಳು.
ಅವೇ ಸಂಸಾರ ಚಂದ ಇತ್ತು ಅಂದ್ರ ಸೂತ್ರ, ದಿನ ಜರ್ಕಿ ಚಪ್ಪಲ್ ಹಾರ್ಯಾಡಕತ್ತು ಅಂದ್ರ ಬರೀ ತೂತ ಯವ್ವ.
ಇಲ್ಲಂದ್ರ
ಬಿಡು, ಅದು ಬೇಡ. ಮತ್ತು ನನ್ನ ಮದುವೆ ಅಕ್ಕಿನಿಂದಲ್ಲ ಯಾವಾಗ ಯಾವಾಗ?
ಮದುವೆ ಯಾಕಿನಲ್ಲ? ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆಗ ಸುಡಗಾಡಿ ಕಟ್ಟಿಲ್ಲ ಅಲ್ಲಿ ನೀವು ಒಬ್ನ ಬರ.
ಹಾಂ ಹಾಂ ಹಾಂ. ಅಕ್ಕ ನಮಸ್ಕಾರ, ಯಾವ ಬಸ್ಸಿಗೆ ಬಂದಿ? ಆರಾಮದಿ ಇಲ್ಲ? ನಿಮ್ಮ ಜ್ಯೋತಿ ಆರಾಮದ ಇಲ್ಲಕ್ಕಿ?
ಏನ್ ನಿಮ್ಮ ತಾಲಿ ಪ್ಲೇಟಿಗೆ ಪ್ಲೇಟ ಚೇಂಜ?
ರಾಖಿ ತಂದಿಲ್ಲ ಕಟ್ಟಾಕ?
ಎದಕ್ಕೆ ಸುಮ್ಮನೆ ತಲೆ ಕೆಡಿಸ್ಬೇಡ ಸುಮ್ಮನೆ.
ಬಿಡು, ಸ್ಕ್ಯಾನರ್ ಕಳಸ, 100 ರೂಪಾಯಿ ಫೋನ್ಪೇ ಮಾಡ್ತೀನಿ, 50 ರೂಪಾಯಿ ವಾಪಸ್ ಹಾಕ.
ಬಾಯ್ ಮಚ್ ಮಚ್ ಬಾಯ್ ಹೋಗ್ಲೇ.
ಇಲ್ಲ ಕಟ್ಟ. ಮತ್ತ್ಯಾಣ ನಿನ್ನವನ ಅಲ್ಲ, ಐತಾರು ದಿವಸ ಅದು ರಾತ್ರಿ 12 ಗಂಟೆಕ ಅಮಾಸಿ ಬೇರೆ, ನಾ ಒಬ್ನ ಅಲ್ಲಿ ಬರ್ಬೇಕ?
ಬರ್ಬೇಕು ಮತ್ತೆ.
ನಾ ಬಂದ್ರ ದೇವ್ ಸುಮ್ಮನೆ ಬಿಡ್ತಾವನ?
ಏನ್ ಮಾಡ್ತಾವು?
ಒಪ್ಪಾರಿ ನಿಂದ್ರಿಸಿ ರೊಮ್ಯಾನ್ಸ್ ಮಾಡ್ತಾವ.
ಹೌದು, ಚಲ್ವ ಚಂದ್ರಮ ಒಪ್ಪಾರಿಂದ ರೊಮ್ಯಾನ್ಸ್ ಮಾಡ್ತಾವು. ನಿನ್ನ ಯಾಕೆ ಸುಡ್ಗಾಡ್ ಕಟ್ಟಿಗೆ ಬಾ ನಿನಗೆ ಗೊತ್ತನು?
ಯಾಕ?
ನೀನಾರ ಮುಂಜಾನದ್ದ ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ಮಂದೆಲ್ಲ ತಪ್ಪು ತಿಳ್ಕೊತಾರ.
ಹ್ಮ್
ಅದಕ್ಕ ಅಲ್ಲಿಗೆ ಬಾ ಅಂದೆ ನಿನಗ.
ಓ ಅಬ್ಬಾ ಅಬ್ಬಾ ಬಾ, ಬರುವಾಗ ಏನು ತರಲಿ?
ನೀ ಬರ್ಬೇಕಾದ್ರ ನನಗೊಂದು ಮಲ್ಲಿಗೆ ಮಾಲಿ ತಗೊಂಡು ಬಾ.
ಹ್ಮ್ ಏನು ಹುಡುಗಿದಾಳ್ರಿ ನನ್ನ ಹುಡುಗಿ?
ಯಾಕಂತಿ?
ಅವನವನ ಸೈಡ್ ಆ್ಯಂಗಲ್ ನೋಡಿದ್ರೆ ಹುಚ್ಚನ ಮೇನ ಕಣ್ಣಂಗೆ ಕಾಣಕತ್ತಾಳ.
ಹೌದಲ್ಲೇ ದೇವನಾಳ್ಸಿದ್ದೆ.
ಯಾಸಿದ್ದೆ?
ಔಸ್ತ್ರ ಮುಷ್ಯ.
ನಿಮ್ಮ ಓಣ್ ಗ್ಯಾಸ್.
ಯಾಕಲೇ ಯಶ್?
ಅಂದ್ರಿ ನಿಮ್ಮ ಓಣ್ ಸಾಮಾನ್ ಮ್ಯಾಗ ಆಣಿ.
ನಿಮ್ಮ ಅಪ್ಪನ ಮೇಲೆ ಆನೆ ರಿಪೀಟ್ ಆತಂದ್ರ.
ನಮ್ಮಪ್ಪ ಸತ್ತನ ಏನು ಮಾಡೋಕ್ಕಾಗುಲ್ಲ.
ಅಯ್ಯೋ ದೇವರೇ.
ಏನ ತರ್ಲಿ ಅಂದೆಲ್ಲವೇ?
ಮಲ್ಲಿಗೆ ಮಾಲಿಗೆ.
ಯವ್ವ, ಬಂಗಾರ ಕೇಳಲಿಲ್ಲ, ಬೆಳ್ಳಿ ಕೇಳಲಿಲ್ಲ, ನಮ್ಮ ಹುಡುಗಿ ಎರಡು ಮಲ್ಲ ಹೂವ ಕೇಳ್ಯಾಳ. ಅವೇ ತರ್ತೀನಿ ತರ್ತೀನಿ.
ಆ ತರತಿಯಲ್ಲ. ಬನ್ನಿ ಮುಡಿ ಹಬ್ಬದಾಗ ಬಡಗ ಸುತ್ತಿ ನಿಂತಾಗ ಕೊಳ್ಳಲ ನೂತು ಕೃಷ್ಣ ಬೆಳ್ಳಿ ರಥದ ಮಾಲ ಬಂದಾಗ.
ಹೌದ?
ಬನ್ನಿ ಮುಡಿ ಹಬ್ಬದಾಗ ಬಡಗ ಸುತ್ತಿ ನಿಂತಾಗ ಕೊಳ್ಳಲ ನೂತು ಕೃಷ್ಣ ಬೆಳ್ಳಿ ರಥದ ಮಾಲ ಬಂದಾಗ ಅತ್ತೆ ಅಂದಣಿ ಮವ್ವಾಗ ಮಾವ ಅಂದಣಿ ಮಪ್ಪಾಗ, ಅತ್ತೆ ಅಂದಣಿ ಮವ್ವಾಗ ಮಾವ ಅಂದಣಿ ಮಪ್ಪಾಗ, ಮನಸತ್ತ ನಿನ್ನ ಮ್ಯಾಲ ಕನಸತ್ತ ನಿನ್ನ ಮ್ಯಾಲ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೆ ನೀನಯ್ಯ. ಓಣಿ ಹಿಡತನ ಬರುವಾಗ ಅಳ್ಳ ಹೊಡುತ್ತಿದ್ದೆ ನಿಂತ ಕಿಟಕಿಯಾಗ, ಓಣಿ ಹಿಡತನ ಬರುವಾಗ ಅಳ್ಳ ಹೊಡುತ್ತಿದ್ದೆ ನಿಂತ ಕಿಟಕಿಯಾಗ, ಮಟ್ಟ ಮಾಡಿದಿ ಮನದಾಗ.
Oh yeah, shake it, shake it, ಗದ್ ನಂಗದ್ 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 ನಂಗ್. Oh yeah, shake it, shake it, shake it, shake. ಗದ್ ನಂಗದ್ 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 ನಂಗ್. ಗಡಿ ಬಿಡಿ ದಿಡ್ಡಕ್ಕ ನೀ ನಮ್ಮ ಹೊಲಕ್ಕ ನೀ ನನ್ನ ಎಡಕ್ಕ ಡಿಕ್ ಚಾಕ ಡಿಕ್ ಚಾಕ್ ಡಿಕ್ ಚಾಕ ಡಿಕ್ ಚಾಕ ಡಿಕ್ ಚಾಕ್ ಡಿಕ್.
ಚಾಕಡಿ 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 ಚಾಕ ಬಾಬರಾವ್ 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 ಬಾಬರಾವ್.
ಬಬ್ರಾವ್ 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 ಬಬ್ರಾವ್. ಅವೇ 12 ಗಂಟೆಗೆ ನಾ ಬರ್ತೇನೆ, ಮಲ್ಲಿಗೆ ಹೂವು ತಗೊಂಡು ಬರ್ಲ್ಯಾ?
ಆ ಬರ್ಲಿ ಅಂತ ಕೇಳ್ತಲ್ಲ, ಬರಬೇಕ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೀನಂದರ ತೆರೆದಿಡುತ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಈ ಹುಡುಗಿ ನೆನಪಿಗೆ ಬರುತ್ತಾಳ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಳ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ. ಏ ನಿಮ್ಮವನು ಕುದಿಚ.
ಅದು ಗೂದಿ ಚಾಲಲ್ಲ ಗೌರೀಶ.
ಹಾ ಕುನಿರಿ ಮೇದ ಮೇರ ಕುನಿರಿ, ತೇಕತ್ತಿ ನೆಲಕ್ಕೆ ಬೀಳೋವರೆಗೂ ಕುನಿರಿ.
ಕುಣಿಯಾಕತ್ತದ ಏನ ಮಾಡೋದು, ಇದೊಂದು ಬಂತಲ್ಲ ಶೂಪಚದ ಕಡಿ ಬಿಟ್ಟಂಗೆ.
ಹಾ ಕುನಿರಿ, ಎಲ್ಲಾ ಬಿಚ್ಚಿ ಕುನಿರಿ.
ಈಗ ಏನಾಗತ್ತಂತ ನಮ್ಮನ್ನ ಹೊಯ್ಕೊಳಕತ್ತಿದೆ?
ಏ ನಾಚಿಕೆ ಬರೋದಿಲ್ಲ ನೀನ್ ಹೇಳ್ತ ಜನ್ಮಕ್ಕ.
ಯಪ್ಪಾ, ಅದು ನಾಚಿಕೆ ಬರೋದಲ್ಲ ಏನಿನ ಹೇಸ ಜನ್ಮಕ್ಕೆ ಅಂತ ಹೇಳ. ನಿನ್ನ ನಾಲ್ಗಾಗೇನ ಸರ್ಸದೊಂದು ಪತ್ತ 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 ಸಾರಿಸ್ಟೋಗ್ಯಾಳ.
ಹ್ಞೂ ಬರ್ರಿ, ನೀನು ನಿಮ್ಮ ಬಂದು ಬಲ್ಕೊಂಡು ಹೋಗ್ಬರ್ರಿ.
ಅಲ್ ಸಳೆ,
ನಾಚಿಕೆ ಬರೋದಿಲ್ಲ ನೀನು ಹೇಳ್ತ ಜನ್ಮಕ್ಕ ಅಂದೆ.
ನಿಗೆ ಏನಾತಂತ ಹಿಂಗೆಲ್ಲ ಮಾತಾಡಕತ್ತಿದೆ?
ಅವ್ವಿ ನೀನು ಚಿಂಗಲ್ ಚಿಮ್ಮಿನ ಪೋಣ ಅಂತ ನಾ ತಿಳ್ಕೊಂಡಿದ್ದೆ, ನೀನು ಜಬಲ್ ಚಿಮ್ಮಿನ ಪೋಣ. ಓ ದೇವಾ, ಕೊಟ್ಟ್ಯಾಕ ಕಸ್ಕೊಂಡ್ ಯಾಕಪ್ಪ?
ನಿನ್ನ ಹಣೆ ಬಾರ್ನ ಸುಮಾರೈತಿ, ದೇವರು ಕೊಟ್ಟ ಮೇಲೆ ಕಸ್ಕೊಳಕ ಬೇಕು.
ಅದು ಕರೆ.
ಅಲ್ಲ ಏನಾತಂತ ನಿಮ್ಗೆ ಹರ್ಕೊಳಕತ್ತೀರಿ?
ಏ ಅವನ ಜೊತೆ ಹಾಡೋದು ಕುಣಿಯೋದು ಮಾಡಾಕತ್ತೀವಿ.
ಆಹಾ, ನಿನಗೆ ಎಮ್ಮೆ ಮೇಸಿ ಮೇಸಿ ಬಾಳ ಬ್ಯಾಸರಾಗಿತ್ತ.
ಹಾ
ಆ ಗೌರಿ ಶದನಲ್ಲ, ಅವನ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ, ಗೌರಿ ಪದ.
ಗೌರಿ ಪದ ಹಾಡಕತ್ತಿದ್ಯೋ, ಏನ್ ಗಣಪನ್ ರೇಣಿ ಮಾಡಕತ್ತಿದ್ಯೋ?
ಅವ ನಂಗೆ ಪಿಕ್ಚರ್ ತೋರಿಸ್ತಾನಂತ.
ಅವೇನ್ ತೋರಿಸ್ತಾನ ಪಿಕ್ಚರ್? ಬದ್ಮಾಸ್ ನನ್ನ ಮಗ, ಹದಿನೈದು ನನ್ನ ಮಗ ಬಿದೆ. ನಾ ತೋರಿಸ್ತೀನಿ ಪಿಕ್ಚರ್. ಆ ಗಬ್ಬ
ಇನ್ನು 4 ದಿನ ಅತ್ತೆಪ್ಪ ನಿನಗ ಅಪ್ಪು ನೋಡ್ ನೋಡೋ ಸಾಕಾಗತ್ತೆ ನನಗೆ.
ಇವತ್ತೊಂದಿನ ಲಾಸ್ಟ್ ಐತಿ, ಪೂರ ಗಬ್ಬ ನೋದ್ಬಿದ.
ಇವತ್ತು ಇಲ್ಲೇ ಹೋಗ್ತಿಂತ ಅದು ಆ ಗರ್ಭ ಶ್ರೀಮಂತ ಅಂತ ಹೇಳ ನೀನ.
ಆ ಗಬ್ಬ ದೊಡ್ಡ ಚೀಮಂತ ಈ ತಾಕೀಸ್ ಯಾವ್ದು ಮದಿ ನಾಳೆ ಹೋಗು ಮುಂದೆ ನನ್ನ ಹೆಸರಲ್ಲೇ ಬರ್ಸ್ಕೋತಾರ.
ಯಾರ್ದು ನಾಲ್ಕು ಮೆಟ್ಲ ಹೊಡಿತ ನಿನ್ನ.
ಅವಿ ಹೆಲಿಕಾಪ್ಟರ್ ಐತಿ, ಹೆಲಿಕಾಪ್ಟ್ರು.
ನಾನು ಅನ್ಕೊಂಡೆ ನಿನ್ನ ಮಾರಿ ನೋಡಿದ ತಕ್ಷಣ ನಿನ್ನ ಹತ್ರ ಬರ್ರ ಎಲ್ಲಿ ಕ್ಯಾಪ್ರ ಇರ್ತತ್ ನಾನು ಅನ್ಕೊಂಡೆ.
ಇದು ಮ್ಯಾಗಲ್ ಪ್ಯಾನ್ ಅವಿ, ಬುದುಕ್ ನೋಡು ಬುದುಕ, ಹೆಲಿಕಾಪ್ಟರ್ ಐತಿ.
ಬುಡುಕ್ ಬುಡುಕ್ ನೋಡ್ಬೇಕನ ಬುಡುಕ್.
ಹಾ ದೊಡ್ಡ ಚೀಮಂತ. ಅವೇನ್ ತೋರಿಸ್ತಾನ ಪಿಕ್ಚರ್ ಅವಿ?
ಆ
ಅವಂದು 5 ನಿಮಿಷ ಕರಿ ಕತ್ತಾಗಿ ಬಿತ್ತೈತಿ.
ನಿಂದ
ನಾನು ಪಿಕ್ಚರ್ ನೋಡಿದೆ ಅಂದ್ರೆ ಬಬ್ಬ.
ತಮ್ದು ತಾವ ಹುಳ್ಕೋತಾವ ಇವು, ಎಟ್ಟಾವದ ಪ್ರಸಪ್ಪಿವು.
ಏ ಹೊಗಲದ ಅಲ್ಲಿದು. ಹಾ ಭಾರಿ ಐತಿ ನನ್ನ ಪಿಕ್ಚರ್. ಒಂದು ಸಲ ನೋಡಿದೆ ಅಂದ್ರೆ 3 ತಾಸು ತನ ನೋಡ್ಬೇಕು, ಹಂಗೈತೆ ನನ್ನ ಪಿಕ್ಚರ್.
ಆಹಾ, ನೀನು ಪಿಕ್ಚರ್ ತೋರಿಸ್ತೀಯಾ?
ಹಾ
ಯಾವ್ದ ಪಿಕ್ಚರ್?
ತೊಲೆ ಏಳಿ ಕಲದ ಮೇಲೆ ನಾಗರ,
ಏನಂದಿ?
ತೊಲೆ ಏಳಿ ಕಲದ ಮೇಲೆ ನಾಗರ.
ಹಂಗ್ಯಾಕ್ಲೆ ನಾಲಿಗೆ ತಂಡ ಹತ್ತೈತೇನು? ಬಾಯ್ ಮಚ್ ಮಚ್ಚ ಬಾಯ್. ಇದನ್ನ ನೋಡಿದ್ರ ಗೊತ್ತಾಗತ್ರಿ ಇದು ಕಚ್ಚ ಹಾವಲ್ಲ.
ಹಾ ನೆಕ್ಕದಿದ ಅಲ್ಲ, ಚಾರಿ ಚಾರಿ. ಯಾ ತಲೆ ಹಾವು
ಹೌದು, ಅದು ಅಲ್ಲೇ ಯಾಕೆ ಇರ್ತು, ಅಲ್ಲೇ ಯಾಕೆ ಕಡಿತು ಮತ್ತೆ ಹೇಳ್ದಲ್ಲ.
ನಾ ಏನ್ ಡೈಲಾಗ್ ತಾನೇ ಹೇಳಕ? ಇವ್ರು ಹೆಂಗೆ ಲೊಕ್ಕ ಕೊತ್ ನೋಲಕ್ ಬಂದ್ರೆ ಹಂಗೆ ನಾವು ಹೋಗ್ಬೇಕವಿ ಅಂದ್ರೆ ಎಲ್ಲ ಗೊತ್ತಾಕೈತಿ.
ಪಿಕ್ಚರ್ ಈಗ ಬೇಡ, ನಾಳೆ ನನ್ನ ಮದ್ವೆ ಯಾಕಿವಲ್ಲ ಅವಾಗ ನೋಡೋಣ ಪಿಕ್ಚರ್.
ಹಾ ಅವಿ ಒಂದು ದಿಕ್ವೆತ್ತ.
ಇಪ್ಪಾದ ರಿಕ್ವೆಸ್ಟು.
ಹಾ ಅದೇ ಅದೇ ಅದೇ. ನೀ ನನ್ನ ಮದ್ವೆ ಆಕ್ಯಾ?
ಹಾಕಿನಲ್ಲ,
ಮದ್ವೆಗಿಂತ ಮುಂಚೆ ಒಂದ್ಸಲ ಗಜಮ ಆಗ್ಬೇಕು ಅಂದ್ರ ನಾ ನಿನ್ನ ಮದ್ವೆ ಆಗ.
ನಿನ್ನ ಗಜಮ ತಿಂಡಿನ ಭಾಳ ಆಗೈತೆ ನೋಡಿ ಇವತ್ತ.
ಇವತ್ತೊಂದಿನ ಲಾಸ್ಟ್ ಐತಿ ಗಜ್ಮ ಗಜ್ಮ
ನಿನಗರ ಎಟ್ಟು ಸರ್ವಿಸ್ ಆಗೈತೆ ದಪ್ಪ ಗಜಮ ಬಗ್ಗೆ.
ಫುಲ್.
ಆತ ಬಾ, ಇವತ್ತ ನೆಲಕ್ಕೆ ಹಾಕಿ ನಾನು ನಿನ್ನ ಗಜಮ ಮಾಡ್ತೀನಿ ಬಾ.
ನೀ ಮಾದಿಲ್ಲೇನು ನಾ ಮಾದಿಲ್ಲೇನು, ಒಟ್ಟು ನಮಗೇನು ಬೇಕಪ್ಪ?
ಗಜ್ಮ.
ಇವತ್ತೇನು ಗಸಮ ಆಗೋಲ್ಲ, ಬೆಳತನ ಭಜನನ ಆಗತ್ತಿ ಇವತ್ತ.
ಏನಾರ ಯಾಕಾಗೋಲ್ಲಕ್ಕ?
ಹಾ.
ಹಾ, ಒತ್ತು ಗಜ್ಮ ಬೇಕ.
ಮಾತ್ರ ಮದ್ವೆ ಯಾಕೆ? ನಾ ಮದ್ವೆ ಫಿಕ್ಸ್ ಆಳ.
ಹೌದಾ?
ಹಾ.
ಹಂಗಾದ್ರ ನಾನು ನಿನ್ನ ಇಲ್ಲೇ ಮಾಡ್ಲ್ಯಾ?
ಬಿಡ್ಲಂಗ ಕಪ್ಪಳಕ ಏನ್ ಮಾಡ್ತಿಲ್ಲ?
ಓದು ಪರೀಕ್ಷೆ, ಓದು ಪರೀಕ್ಷೆ.
ಅದು ಪರೀಕ್ಷೆ ಮಾಡಲ್ಲ.
ಹಾ. ಮೂರು ಪಚ್ಚನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕು ಮತ್ತ.
ಹಾ. ಹೇಳ.
ಹೇಳ. ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ.
ಏನಂದಿ?
ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ.
ಉತ್ತರ ಯಾರಿಗಾರ ಗೊತ್ತೈತೇನ್ರಪ್ಪ?
ಓಯ್, ಯಾವುದು ಹೇಳಂಗಿಲ್ಲ. ನೀವೆಲ್ಲ ನಮ್ಮ ಅಂತಂಬ್ರ ಹಂಗೆ ಎಲ್ಲ ಹೇಳ್ಬಾರ್ದ. ಬೇಕಾದ್ರೆ ಅವ್ರ ಅಕ್ಕಂಗಿರ ಅದಾರ, ಅವ್ರನ್ನ ಕೇಳ್ಕೊಲಿ. ಯಾರು ಹೇಳಂಗಿಲ್ಲ. ಹೇಳಿದ್ರೆ ನಿಮ್ಮ ಲವರ್ ಮೇಲೆ ಆಣೆ.
ಏ ಬರ್ತಕ್ಕ ಸೊಪ್ಪು ನೀವು ಮಕ್ಕ ಸಹನ ಗೊತ್ತಿದ್ರೆ ಹೇಳ್ರಿ. ಏ ಬಾಗಿ ನೀನಾರ ಹೇಳ.
ಹೇಳಂಗಿಲ್ಲ. ಏಯ್.
ಬಿಡು ಅಲ್ಲೇ ನಿಂದ್ರು.
ಹಾ, ಚೋತಿ ಹೌದಿಲ್ಲ?
ಹೊಸವತ್ತಿನಿ.
ಬೀಚಕಲ್ಲ. ಪ್ರಶ್ನೆ 2.
ಯಾವುದು?
ಮಾಡ್ಬೇಕಾದ್ರೆ ರಮ್ಮ ಆದ್ಬೇಕು ಅನ್ಸುತ್ತ. ಮಾದಿನ ಮೇಲೆ ಯಾಕದ ಮಾದಿಂದಪ್ಪ ಅನಿಸ್ತೈತಿ.
ಅಲ್ಲ, ನಾವೆಲ್ಲ ಈ ನಮ್ಮನೆ ಮಾರಿ ಕೆಡಿಸ್ಕೊಂಡು ಮಾಡುವಂತದ್ರ ಏನದು?
ಅವಿ ಇದು ಕೆಚ್ಚದಲ್ಲ, ಅನ್ಭವಿಸ್ಬೇಕು ಅನ್ಭವಿಸ್ಬೇಕು. ಹಿಂಗ ಮಾದ್ಬೇಕಾದ್ರ ಮಾಡ್ಬೇಕು ಅನ್ಸುತ್ತ. ಥೋ, ನಮ್ಮ ಮಾದಿನ ಮೇಲೆ ಯಾಕರ ಮಾದಿಂದಪ್ಪ ಅನಿಸ್ತೈತಿ ನೋದ.
ನಾ ಈ ನಮ್ಮನ್ನೆಲ್ಲ ಅನುಭವಿಸಲ್ಲ, ಕಣ್ಣು ಮುಚ್ಚಿ ಸುಮ್ ಕುಂತ ಬಿಡ್ತೇನೆ ನಾ.
ಅಂದ್ರ ಗಜ್ಮ ಆಗ್ಬಿಡುತ್ತ ತನ್ನಿಂದಲ್ಲಿ.
ಆದ್ರೆ ಕೇಳ್ಬೇಕನ ಬಾಯಿ ಬಿಟ್ಟು ಮತ್ ನಾವು.
ಹೌದಾ? ಚೋತಿ ಹೌದಿಲ್ಲ?
ಸೋತೀನಿ ನಾಳೆ.
ಚಾಲ.
ಅದ ಹೆಂಗ್ ಸಾಲ ಆಗತ್ತ?
ಏ, ಇಸ್ಕೋಬೇಕಾದ್ರ ಚಾಲ ಅವನು ಯಾಕೆ ನೀ ಒಂದ್ 5,000 ನೀ ಒಂದ್ 5,000 ಹೆಂಗಂದ್ರ ಇಸ್ಕೊಂಬತ್ತೀವಿ.
ಹ್ಮ್
ಚಪ್ಪಲ್ ತಗೊಂಡ್ ಯಾವಾಗ ಮನಿ ಬರ್ತಾರಲ್ಲ ಅವಾಗ ಗೊತ್ತಾಗ್ತಿ ಯಾಕರ ಮದಿನಪ್ಪ ಚಾಲ ಅಂತೇಳಿ.
ಹ್ಮ್ ಹ್ಮ್ ಯಾವುದು?
ಪ್ರಶ್ನೆ 3. ಮನುಷ್ಯನು ಒಂತಿಗಾಲಲ್ಲಿ ನಿಲ್ಲುವುದು ಯಾವಾಗ?
ಇದು ಏನೋ ದೊಡ್ಡ ವಿಷಯ ಅಲ್ಲ. ಮನುಷ್ಯನು ಯೋಗ ಮಾಡುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಇವ್ರವ್ರು ನೆತ್ತಗ ಜಳಕನ ಮಾಡೋದಿಲ್ಲ ಇವ್ರು. ಯೋಗ ಮಾತ್ರ ಅಂತ ಯೋಗ.
ದಿನ ಮಾಡ್ತೇನೆ ತಣ್ಣೀರಿದ್ರು ಜಳಕ ಮಾಡಿ ಇವತ್ತ.
ಏ ಚೋತಿ ಹೌದಿಲ್ಲ?
ಇವತ್ತಿನ ನಾಳೆ.
ಚದ್ದಿ ಹಾಕುವಾಗ ನಿಲ್ಲುತ್ತಾನೆ.
ಯಾಕ ಎಡಕಲ್ಲ ಚಡ್ಡಿ ಹಾಕೊಂಡ್ರೆ ಆಗುದಿಲ್ಲ ನೀವು?
ಏ ನಿಮ್ಮವನ ಯಾವ್ದು ಕಲೀಲಿ ಹೆಂಗ ಹಾಕೊಂತೀವಿ, ಹಾಕೊಲಕ್ ಬರೋದಿಲ್ಲ.
ಆ ಅವಂದು ಬರ್ರ ಬರ್ರೈತಿ, ಎಡಕೊಲ್ ಹಾಸ್ಬೇಕಾದ್ರ ರಂಗ ತಬ್ಬಿದ್ನಂದ್ರ.
ಹೌದು.
ಈಗ ನೀನನ್ನ ಮಾಡಿದಿ, ಮತ್ ನಾನು ಮಾಡ್ಲೆ?
ಹಾ. ನಾ ಮಾದಿನಂದ್ರೆ ನೀ ಬಿತ್ತಿಯನು? ಮಾದು ಮಾದು ಮಾದು.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು? ಉತ್ತರ ಗೊತ್ತೈತಿ ಇದಕ್ಕ.
ಹಂಗಂದ್ರೇನ?
ಕಿಸಿದಲ್ಲ ಹೇಳ ಉತ್ತರ.
ಇನ್ನೊಂದ್ಸಲ ಇಲ್ಲ, ಕೇಳಿಸ್ಲಿಲ್ಲ.
ಮತ್ತೊಮ್ಮೆ ಹೇಳ್ಬೇಕನ?
ಹೇಳ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಇಚ್ಛಾವಿ, ನಾನು ನಿನ್ನ ಪ್ರೀತಿ ಮಾಲಾಕತ್ತೀನಿಲ್ಲ, ಇದು ನಂಬಿಕೆ.
ಹಾ.
ನೀ ನನ್ನ ಒಬ್ಬನ ಪ್ರೀತಿ ಮಾಲಾಕತ್ತಿ ಅಂತ ನಾ ತಿಳ್ಕೊಂದಿನಲ್ಲ, ಇದು ಮೂಢ ನಂಬಿಕೆ.
ಅಂದ್ರ ನೀನು ನೀವು ಎಲ್ಲಾರು ಮೂಢನಂಬಿಕೆ ಮೇಲೆ ಬದುಕಾಕತ್ತಿರೇನು?
ಅವು ಇಡೀ ಪ್ರಪಂಚನೇ ಮೂಢ ನಂಬಿಕೆ ಒಳಗೈತಿ. ಇನ್ನು ನಾವು ಯಾವ ಗೆಲ್ಲೋದು ತಪ್ಪಲ್ಲ.
ಹ್ಮ್ ಹ್ಮ್ ಅಂದ್ರ ನೀ ನನ್ನ ಪ್ರೀತಿ ಮಾಡಲ್ಲ?
ಮಾಮ ಮಂಜು ಮಾಮ, ಇದೊಂದು ಗೂತ ಇತ್ತು ಬಿತ್ತಲಿಕ್ಕಿ. ನೀ ನನ್ನ ಪ್ರೀತಿ ಮಾಡೋದಿಲ್ಲ, ನೀ ನನ್ನ ಪ್ರೀತಿ ಮಾಡೋದಿಲ್ಲ. ಥೋ ನಾವು ನಾ ಬಲೆ ಇದಾವ. ಆಯ್ತವಿ, ನಿನಗೋಸ್ಕರ ಏನ್ ಮಾಡ್ಬೇಕು ಹೇಳ.
ಇಂಡಿಯಾ ಗೆತ್ತು.
ಇಂಡಿಯಾ ಇಂಡಿಯಾ ವಿನ್ ಆಗೈತಿ.
ಆತ್ ಬಿಡ್ರಿ, ಸೀನರ್ ಮುಗಿಸ್ತೀವಿ, ತಡದ್ರ ತಡೀರಿ. ಒಂದು ಕೆಲಸ ಮಾಡ.
ಹಾ.
ಐತಾರ ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆಕ ಸುಡಗಾಡ ಕಟ್ಟಿಲ್ಲ.
ಹಾ.
ಅಲ್ಲ, ನೀವು ಒಬ್ನ ಬಾರ.
ಗೋಪಾಲ ಬರ್ಬೇಕಾ?
ಹ್ಮ್, ಬರ್ಬೇಕು.
ಅವಿ ತ್ವಾತಕ್ಕ ನಾನು ಇದಕ್ಕ ಹೋಗೋದಿಲ್ಲ ಬಂದ್ರ.
ಮಣ್ಣು ಹಾಕ್ಲಿ. ಮತ್ತೆ ಬಂದ್ರೆ ಏನ್ ಮಾಡ್ತೀನಿ ನೀನು?
ಅಲ್ಲಿ ಹಾಸಿಗೆ ಓದ್ಬತ್ತೀನಿ, ಆಮೇಲೆ ನಾಯಿ ಉಚಿತ ಅಂತ ಹೇಳ್ಬತ್ತೀನಿ.
ಜೀ ಹೊಲಸ್ಸು ನಡೆ.
ಆ ತಾತವಿ ನಿನಗೋಸ್ಕರ ಏನ್ ಬೇಕಂತ ಮಾತೀನಿ. ಬರ್ಬೇಕಾದ್ರೆ ನಿನಗ ಹೇ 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 ಹೇ.
ಮಲ್ಲಿಗೆ ಮಾಲಿ ತಗೊಂಡ್ ಬಾ.
ನಿನಗದಂದ್ರೆ ಇಚ್ಛಾನು ಮ ಮ ಮ ಮ.
ಅಲೋ, ಮೆಟ್ಲು ಹೊಡಿಸ್ತೀನಿ ನಮ್ಮಣ್ಣ, ಬಾಯಿ ಬಿಟ್ಟು ಹೇಳಬೇಡ ತಿಳ್ಕೊ. ಮಲ್ಲಿಗೆ ಮಾಲಿ ತಗೊಂಡ್ ಬಾ.
ತಗೊಂಬರ್ಲ?
ತಗೊಂಡ್ ಬರ್ತೀಯಲ್ಲ?
ಹಂಗಾದ್ರೆ ನಾನು ತಗೊಂಡ್ಕೊತೇನೆ.
ನಡು.
ಹುಡುಗ ಹಂಗೇನಿಲ್ಲ.